ಕಿಡ್ನಾಪ್ ಪ್ರಕರಣದಲ್ಲಿ ಮಾಜಿ ಸಚಿವ ರೇವಣ್ಣ ಅವರಿಗೆ ಮೇ 14ರವರೆಗೂ ಕೂಡ ನ್ಯಾಯಾಂಗ ಬಂಧನಕ್ಕೆ ವಿಧಿಸಿದೆ ಕೋರ್ಟ್. ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ರಮೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಈಗ ಕೋರ್ಟ್ ಜುಡಿಷಿಯಲ್ ಕಸ್ಟಡಿಗೆ ವಹಿಸಿದೆ. ಏನ್ ನಡೀತು ಕೋರ್ಟ್ನಲ್ಲಿ, ಯಾವ ರೀತಿಯಾದಂತಹ ವಾದ ಪ್ರತಿವಾದಗಳು ನಡೀತು, ವಿಚಾರಣೆ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ ಯಾವ ಅಂಶಗಳ ಆಧಾರದ ಮೇಲೆ ಈಗ ಜುಡಿಷಿಯಲ್ ಕಸ್ಟಡಿಗೆ ಕೊಡಲಾಗಿದೆ?
ಪ್ರತಿಮಾ, ಏನು HD Revanna ಅವ್ರನ್ನ ಇವತ್ತು SIT ಅಧಿಕಾರಿಗಳು 17ನೇ ACMM court ಮುಂದೆ ಹಾಜರುಪಡಿಸಿದ್ರು. ಯಾಕೆಂದ್ರೆ ಕಳೆದ 4 ದಿನಗಳ ಹಿಂದೆ 4 ದಿನಗಳ ಕಾಲ SIT ಅಧಿಕಾರಿಗಳಿಗೆ ವಶಕ್ಕೆ ನೀಡಿ ಅಂದ್ರೆ ಆದೇಶವನ್ನ ಮಾಡಲಾಗಿತ್ತು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕಸ್ಟಡಿ ಮುಕ್ತಾಯ ಆಗಿದ್ರಿಂದ SIT ಅಧಿಕಾರಿಗಳು ಕೋರ್ಟ್ ಮುಂದೆ ಹಾಜರುಪಡಿಸಿ ಅಂದ್ರೆ ಇಲ್ಲಿಯವರೆಗೆ ತನಿಖೆಯಲ್ಲಿ ಏನು ನಡೆದಿದೆ ಅನ್ನುವಂಥ ಒಂದಷ್ಟು ಅಂಶಗಳನ್ನು ಒಳಗೊಂಡ ರಿಮ್ಯಾಂಡ್ ಅಪ್ಲಿಕೇಶನ್ ಹಾಕುವ ಮೂಲಕ ತನಿಖೆ ಮುಕ್ತಾಯ ಆಗಿದೆ, ನ್ಯಾಯಾಂಗ ಬಂಧನಕ್ಕೆ ನೀಡಿ ಅನ್ನುವಂಥ ಮನವಿಯನ್ನು ಕೂಡ ಮಾಡಿದ್ರು. ಸೊ ಯಾವಾಗ SIT ಅಧಿಕಾರಿಗಳು ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ನ್ಯಾಯಾಂಗ ಬಂಧನಕ್ಕೆ ನೀಡಿ ಅಂತೇಳಿ ಮನವಿಯನ್ನ ಮಾಡ್ತಾರೆ, ಮತ್ತೆ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಒಂದ್ ಕಡೆ ರೇವಣ್ಣ ಅವರು ಸಹಕರಿಸಿಲ್ಲ ಅನ್ನುವಂತ ಏನೋ ಆರೋಪವನ್ನ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ರೇವಣ್ಣ ಪರ ವಕೀಲರು ಸಾಕಷ್ಟು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ಅಂದ್ರೆ ಅವ್ರು ಹೇಳಿದ್ದನ್ನೆಲ್ಲ ನಾವು ಒಪ್ಕೊಂಡ್ರೆ ಮಾತ್ರ ಸಹಕಾರ ಅಂತಾನ. ಸೊ ಈ ಅವ್ರು ಹೇಳಿದ್ದನ್ನ ಒಪ್ಕೊಂಡಿಲ್ಲ ಅನ್ನುವಂಥ ಕಾರಣಕ್ಕೆ ಸಹಕಾರ ನೀಡಿಲ್ಲ ಅಂತೇಳಿ ಹೇಳ್ತಾರೆ. ಆದ್ರೆ ಇಲ್ಲಿ ಎಲ್ಲ ಬೇಲೆ ಬೇಲೆ ಸೆಕ್ಷನ್ಸ್ ಇರೋದ್ರಿಂದ ಮತ್ತೆ 364A ನ ಅಪ್ಲೈ ಮಾಡಲಿರುವಂಥದ್ದು, 364A ಈ ಪ್ರಕರಣದಲ್ಲಿ ಅಪ್ಲೈನೇ ಆಗೋದಿಲ್ಲ. ಅದನ್ನು ಹೊರತುಪಡಿಸಿದ್ರೆ ಎಲ್ಲವೂ ಬೇಲೆ ಬೇಲೆ ಸೆಕ್ಷನ್ಸ್ ಇರುವಂಥದ್ದು. ಹಾಗಾಗಿ ನ್ಯಾಯಾಂಗ ಬಂಧನಕ್ಕೆ ನೀಡದೆ ಆರೋಪಿಯನ್ನ ಇಲ್ಲೇ ಬಿಡುಗಡೆ ಮಾಡಬೇಕು ಅನ್ನುವಂಥ ಮನವಿಯನ್ನು ಕೂಡ ಮಾಡ್ತಾರೆ. ಸೊ ಈ ಸಂದರ್ಭದಲ್ಲಿ ರೇವಣ್ಣ ಅವ್ರನ್ನ ನ್ಯಾಯಾಧೀಶ ಒಂದಷ್ಟು ಪ್ರಶ್ನೆಯನ್ನ ಕೇಳ್ತಾರೆ, ನಿಮಗೇನಾದ್ರೂ ತೊಂದರೆಯನ್ನ ಕೊಡ್ಲಾಯ್ತಾ ಅನ್ನುವಂಥದ್ದು. ಸೊ ಆ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಕಳೆದ 3 ದಿನಗಳಿಂದ ನಾನು ಮಲಗಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದು, ಮತ್ತೆ ನಿನ್ನೆಯೇ ವಿಚಾರಣೆ ಮುಗೀತು ಅಂತ ಹೇಳ್ತಾರೆ. ಆದ್ರೆ ಮತ್ತೆ ಇವತ್ತು 2 ಗಂಟೆಗಳ ಕಾಲ ವಿಚಾರಣೆಗೆ ಒಳಪಡಿಸಿರುವಂತದ್ದು, ಮತ್ತೆ ಏನೋ ನೀವು ಮಾಧ್ಯಮಗಳ ಮುಂದೆ ಮಾತನಾಡಿದ್ರಿ ಅನ್ನುವಂಥ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರಿ ಅನ್ನುವಂಥ ಒಂದಷ್ಟು ಪ್ರಶ್ನೆ ಎದುರಾಗುತ್ತೆ. ನಾನು ಯಾವ ಪ್ರೆಸ್ ಕಾನ್ಫರೆನ್ಸ್ ಕೂಡ ಮಾಡಿಲ್ಲ, ನಾನು ಪ್ರೆಸ್ ಕಾನ್ಫರೆನ್ಸ್ ಮಾಡೋವನೇ ಆಗಿದ್ರೆ ಬಂಧನಕ್ಕೂ ಮೊದಲೇ ಮಾಡ್ತಾ ಇದ್ದೆ. ಸೊ ಕೇವಲ ಆರೋಗ್ಯ ಅಂದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋದ ಸಂದರ್ಭದಲ್ಲಿ ಮಾಧ್ಯಮದ ವರದಿಗಾರರು ಕೇಳಿದಂಥ ಪ್ರಶ್ನೆಗೆ 2 ಉತ್ತರ ಕೊಟ್ಟಿದ್ದೇನೆ ಹೊರತು ನಾನು ಯಾವುದೇ ರೀತಿಯಾದ ಪ್ರೆಸ್ ಕಾನ್ಫರೆನ್ಸ್ ಮಾಡಿಲ್ಲ ಅನ್ನುವಂಥದ್ದು. ಮತ್ತೆ ನಾನು ಎಲ್ಲೂ ಓಡಿ ಹೋಗಿರಲಿಲ್ಲ, ನಾನು ನನ್ನ ತಂದೆ ಮನೆಯಲ್ಲೇ, ಬೆಂಗಳೂರಲ್ಲಿ ನನ್ನ ತಂದೆ ಮನೆಯಲ್ಲೇ ಇದ್ದೆ. ಅಲ್ಲಿಂದ ಇವರು ಕರ್ಕೊಂಡು ಬಂದು ಈ ರೀತಿ ಅರೆಸ್ಟ್ ಮಾಡಿದ್ದಾರೆ. ಸೊ ಈ ಒಂದು ವಿಚಾರಣಾ ರೀತಿ ಸರಿ ಇಲ್ಲ ಅನ್ನುವಂಥ ಒಂದು ಪ್ರಮುಖವಾದಂಥ ಆರೋಪವನ್ನ ಮಾಡಿದ್ರು ರೇವಣ್ಣ ಅವರು. ಸೊ ಈ ಎಲ್ಲ ವಾದ ಮತ್ತು ಪ್ರತಿವಾದ ನಡೆಯುವ ಸಂದರ್ಭದಲ್ಲಿ SPP ಏನೋ ಜಗದೀಶ್ ಅವರಿದ್ರು, ಅವರು ಏನೋ ಒಂದು ಮನವಿಯನ್ನ ಮಾಡ್ತಾರೆ, ಈ ಪ್ರಕರಣದಲ್ಲಿ ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ನೀಡಬೇಕು ಅನ್ನುವಂಥದ್ದು. ಮತ್ತೆ ನ್ಯಾಯಾಲಯದ ಮುಂದೆ ಏನೋ ಒಂದು ರಿಮ್ಯಾಂಡ್ ಅಪ್ಲಿಕೇಶನ್ ಕೊಡಲಾಗಿದೆ ತನಿಖೆ ಸಂಬಂಧಪಟ್ಟಂತೆ, ಅದರಲ್ಲಿರುವಂತಹ ಅಂಶಗಳನ್ನ ಕೋರ್ಟ್ ಪರಿಗಣಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಮನವಿಯನ್ನು ಕೂಡ ಮಾಡ್ತಾರೆ. ಸೊ ಆ ಸಂದರ್ಭದಲ್ಲಿ ನ್ಯಾಯಾಧೀಶರು ಇವತ್ತು ಏನೋ 14ನೇ ತಾರೀಕು ಮೇ 14ನೇ ತಾರೀಕುವರೆಗೂ ಕೂಡ ಅವರಿಗೆ ಒಂದು ನ್ಯಾಯಾಂಗ ಬಂಧನಕ್ಕೆ ನೀಡಿರುವಂತದ್ದು. ಮತ್ತೆ ಈ ಸಂದರ್ಭದಲ್ಲಿ ನನಗೆ ಹೊಟ್ಟೆ ನೋವು, ಸತತವಾಗಿ ಹೊಟ್ಟೆ ನೋವು ಕಾಡ್ತಾ ಇತ್ತು.
ಅಂದ್ರೆ ರಮೇಶ್, ಈಗ ನಾಳೆ ಜಾಮೀನ್ ಅರ್ಜಿ ವಿಚಾರಣೆ ಇದೆ. ಜಾಮೀನು ನಾಳೆ ಸಿಗ್ಲಿಲ್ಲ ಅಂತಂದ್ರೆ ಮೇ 14ರವರೆಗೆ ಅಂತಲ್ಲ?
ಸಂಬಂಧಪಟ್ಟ ಖಂಡಿತ ಪ್ರತಿಮಾ, ಅಂದ್ರೆ ನ್ಯಾಯಾಂಗ ಬಂಧನ ಅಂತಂದ್ರೆ ಅನ್ಲೆಸ್ ಬೇಲ್ ಸಿಗುವವರೆಗೂ ಕೂಡ ಅವರು ನ್ಯಾಯಾಂಗ ಬಂದು ಜೈಲಿನಲ್ಲಿ ಇರಬೇಕಾಗುತ್ತೆ. ಅಂದ್ರೆ 14ನೇ ತಾರೀಕುವರೆಗೂ ಕೊಟ್ಟರು ಕೂಡ ಅಲ್ಲಿವರೆಗೆ ಬೇಲ್ ಅವ್ರಿಗೆ ಸಿಗದೇ ಇದ್ರೆ ಅದು ಮುಂದುವರಿಯುತ್ತೆ. ಅಂದ್ರೆ ಈಗ ರೇವಣ್ಣ ಅವರು ಸೆಷನ್ ಕೋರ್ಟ್ನಲ್ಲಿ ಜಾಮೀನು 14ನೇ ತಾರೀಕು ಅಂತೇಳಿ ಅದೊಂದು date ಇದ್ರೂ ಕೂಡ ಬೇಲ್ ಸಿಗುವವರೆಗೂ ಕೂಡ ರೇವಣ್ಣ ಅವರು ಜೈಲಿನಲ್ಲೇ ಇರಬೇಕಾಗುತ್ತೆ.
Right
ಸೊ ಈ ಸಂದರ್ಭದಲ್ಲಿ ನನಗೆ ಹೊಟ್ಟೆ ನೋವಿತ್ತು, ಹುಷಾರಿಲ್ಲ, ಆಸ್ಪತ್ರೆಗೆ ದಾಖಲಿಸಿ ಅಂತೇಳಿ ಸಾಕಷ್ಟು ಮನವಿ ಮಾಡಿದ್ರು ಕೂಡ ನನಗೆ ಎಲ್ಲ ಒಂದ್ ಕಡೆ ವೈದ್ಯಕೀಯ ಚಿಕಿತ್ಸೆ ಕೊಡಿಸಲಿಲ್ಲ, ನಿನ್ನೆ ರಾತ್ರಿ ಕರ್ಕೊಂಡು ಹೋದ್ರು ಅನ್ನುವಂಥ ಒಂದಷ್ಟು ಪ್ರಮುಖವಾದ ಆರೋಪವನ್ನು ಮಾಡಿರುವಂತದ್ದು. ಸೊ ಅವ್ರು ಏನೇ ಆರೋಪ ಮಾಡಿದ್ರು ಕೂಡ ತನಿಖಾಧಿಕಾರಿಗಳು ಮತ್ತೆ SPP ಏನೋ ಒಂದು ಮನವಿಯನ್ನ ಮಾಡಿದ್ರು, ನ್ಯಾಯಾಂಗ ಬಂಧನಕ್ಕೆ ನೀಡಿ ರೇವಣ್ಣ ಅವರು ಅನ್ನುವಂಥದ್ದನ್ನ. ಆ ಒಂದು ಮನವಿಯನ್ನು ಪುರಸ್ಕರಿಸಿದಂತ magistrate Ravindra Kumar ಅವರು ಈಗ ನ್ಯಾಯಾಂಗ ಬಂಧನಕ್ಕೆ ನೀಡಿರುವಂತದ್ದು.
right okay okay Ramesh,
ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ನಿಂದ ಅವ್ರನ್ನ ಪರಪ್ಪನಗ್ರಹಾರ ಜೈಲಿಗೆ ಕರ್ಕೊಂಡು ಹೋಗ್ತಾರೆ SIT ಅಧಿಕಾರಿಗಳು. ಪ್ರತಿಮಾ.
thank you so much Ramesh ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.